ವೀಕ್ಷಕರೇ, ಇದೊಂದು ಅಧ್ವಾನದ ಪರಮಾವಧಿ ಅಂತೀರೋ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಸ್ವೇಚ್ಛಾಚಾರ ಅಂತೀರೋ, ಇಲ್ಲ ಉದ್ಯೋಗ ಇಲ್ಲದ ಬಡಗಿ ಅದೇನೋ ಕೆತ್ತಿದ ಅನ್ನೋ ಗಾದೆ ಮಾತಿನಂಥ ಸಂದರ್ಭ ಅಂತೀರೋ, ಅಥವಾ ಎಲ್ಲೂ ಸಲ್ಲದವರು ಇಲ್ಲಿ ಬಂದು ಟಿಣಿಂಗ ಮಿಣಿಂಗ ಟಿಶ್ಯ ಅನ್ನೋಕೆ ಶುರು ಮಾಡಿದ್ದಾರೋ, ಇಲ್ಲವೇ ಇವ್ರಿಗೆಲ್ಲ ಲಗಾಮು ಹಾಕಬೇಕಾದ ಮಂದಿ ಕಣ್ಮುಚ್ಚಿ ಕುಳಿತ ದುಷ್ಪರಿಣಾಮ ಅನ್ನಬೇಕೋ? ಎತ್ಲ ಕಡೆಯಿಂದ ನೋಡಿದರೂ ಇದಕ್ಕೊಂದು ಸರಿಯಾದ ಅರ್ಥ ಸಿಗ್ತಾ ಇಲ್ಲ. ಇನ್ನು ಪರಿಹಾರವು ಹೆಚ್ಚು ಕಮ್ಮಿ ಅದೇ ಅನ್ನಬೇಕು. ಒಟ್ಟಾರೆ ಹೇಳೋದಾದರೆ ಮನೆಗೊಬ್ಬ, ಹಾದಿಗೊಬ್ಬ, ಬೀದಿಗೊಬ್ಬ ಕೈಯಲ್ಲೊಂದು ಗೂಟ ಹಿಡ್ಕೊಂಡು ಇದನ್ನು ಯಾರಿಗೆ ಮಡಗ್ಲಿ, ಯಾರ ಜೇಬಿಗೆ ಕತ್ರಿ ಹಾಕ್ಲಿ ಅಂತ ಸುತ್ತುವ ತಲೆ ತಿರುಕನ ಜಮಾನ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಇದನ್ನೆಲ್ಲ ಜನ ನೋಡಿನೂ ನಮಗೆ ಯಾಕೆ ಉಸಾಬರಿ ಅಂತಿದ್ರೆ ಇದನ್ನ ತಡಿಬೇಕಾದ ಮಂದಿ ಇವ್ರ ಮಂಗಾಟ ನೋಡ್ಕೊಂಡು ಮಜಾ ತಗೊಳ್ತಾ ಇದ್ದು ಈ ವ್ಯವಸ್ಥೆನೂ ಹದಗೆಟ್ಟು ಹೋಗ್ಲಿ ಅಂತ ಜಾಣ್ಮೆ ನಡೆ ಅನುಸರಿಸ್ತಾ ಇದ್ದಾರೇನೋ ಅನ್ನೋ ಅನುಮಾನ ಮೂಡಿಸ್ತಾ ಇದೆ. ಹೌದು ವೀಕ್ಷಕರೇ, ನಾನು ಇಷ್ಟೊತ್ತು ಜಪ ಮಾಡಿದ ಮ್ಯಾಟ್ರು ಏನಂತೀರಾ? ಅದೇ ರೀ, ಹಾದಿಗೊಬ್ಬ ಬೀದಿಗೊಬ್ಬ ಮೊಬೈಲಲ್ಲಿ ಅಷ್ಟೋ ಇಷ್ಟೋ ನೆಟ್ ಪ್ಯಾಕ್ ಹಾಕಿಸ್ಕೊಂಡು ಕೈಗೊಂದು ಗೂಟ ಹಿಡ್ಕೊಂಡು ನಾನು ಮೀಡಿಯಾದವನೇ, ನಂದು ಅದೇ ನಂದು ಅದೇ ಅಂತ ಕಂಡು ಕಂಡ ಜನರಿಗೆ ಮೂತಿಗೆ ಲೋಗೋ ಹಿಡಿಯುವ ಅಪರಾವತಾರದ ಅಡ್ಕಸ್ಬಿ ಮಾಧ್ಯಮ ಮಂದಿಯ ಕಹಾನಿ ಕಣ್ರಿ, ಅವರದ್ದೇ ಕಹಾನಿ. ಎಸ್, ಇತ್ತೀಚೆಗೆ ಎಲ್ಲೂ ಸಲ್ಲದ ಒಂದಷ್ಟು ಮಂದಿ ನಾನು ನ್ಯೂಸ್ ರಿಪೋರ್ಟರ್ ಅಂತ ಕೈಲೊಂದು ಗೂಟದಂತ ಕಡ್ಡಿ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಕಂಡು ಕಂಡವ್ರ ಮುಂದೆ ಏಕು ಪೂಕು ತಿಳಿಯದೆ ಬಾಯಿಗೆ ಬಂದ ಮಾತು ಅದೇನಕ್ಕೋ ಬಂದ ಹೂಸು ಅನ್ನುವಂತೆ ಜನರ ಮೂತಿಗೆ ಲೋಗ ಹಿಡಿದು ಹಂಗಾದ್ರೆ ಹ್ಯಾಂಗೆ, ಹಿಂಗಾದ್ರೆ ಹ್ಯಾಂಗೆ, ಅವ್ರು ಹಂಗಂತವ್ರೆ ಇವ್ರು ಹಿಂಗೆ ಎಗರಾಡ್ತವ್ರೆ, ಎತ್ತು ಕರು ಹಾಕಿದೆ ಅಂದರೆ ಕೊಟ್ಟಿಗೆಗೆ ಕಟ್ಟು ಎನ್ನುವಂಥ ಮನಸ್ಥಿತಿ ಇರುವ ಮಂದಿ ಮಾಧ್ಯಮದ ಸೋಗಲ್ಲಿ ಹಾದಿ ಬೀದಿ ಸುತ್ತುತ್ತಾ ಮಾಧ್ಯಮಕ್ಕೆ ಇರುವ ಒಂದಷ್ಟು ಸಾಮಾಜಿಕ ಜವಾಬ್ದಾರಿಯನ್ನ ಮಾನವನ್ನ ಹಾಳು ಮಾಡಲು ಹೊರಟಿದ್ದಾರೆ. ಇವ್ರ ಟಾರ್ಗೆಟ್ ಸರ್ಕಾರಿ ಕಚೇರಿಗಳಿಗೆ ಎಡತಾಕೋದು, ನಂದು ಆ ನ್ಯೂಸು, ನೀವು ಹಿಂಗ್ ಮಾಡಿದೀರಾ, ನಿಮ್ಮನ್ನು ಹಂಗೆ ಮಾಡಿಬಿಡ್ತೀನಿ ಹಿಂಗೆ ಮಾಡಿಬಿಡ್ತೀನಿ ಅಂತ ಅವ್ರ ಮುಂದೆ ಭಂಡತನ ಪ್ರದರ್ಶನ ಮಾಡೋದೇ ಕಾಯಕ ಮಾಡ್ಕೊಂಡವ್ರು ಇವರು. ಇವ್ರಿಗೆ ಕಡಿವಾಣ ಹಾಕಬೇಕಾದ ಪತ್ರಕರ್ತರ ಸಂಘವು ಇಲ್ಲಿ ಅಸಹಾಯಕತೆಯನ್ನು ತೋಡ್ಕೊಳ್ತಾ ಇದೆ. ವಾರ್ತಾ ಇಲಾಖೆ ಮಂದಿ ನಮಗೂ ಇದಕ್ಕೂ ಸಂಬಂಧವಿಲ್ಲವೆಂಬಂತೆ ದಿವ್ಯಮಾನ ವಹಿಸಿದ್ದಾರೆ. ಇನ್ನು ಸರ್ಕಾರ ಕೂಡ ಅದಕ್ಕೊಂದು ರೀತಿ ನೀತಿ ರೂಪಿಸಬೇಕಿದೆ. ಅವರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಹಾಗಾಗಿ ಕಾಗುಣಿತ ಬರೆದ ಕಮ್ಮಂಗಿಗಳು, ಯಾವುದೇ ಪದವಿ ಇಲ್ಲದ ಅಪ್ರಬುದ್ಧರು, ಎಲ್ಲೂ ಸಲ್ಲದ ಅನರ್ಹರು ಅಪಭ್ರಂಶ ನುಡಿಯುತ್ತಾ ತಾವು ಕೂಡ ಮಾಧ್ಯಮದ ಪ್ರಕಾಂಡ ಪಾಂಡಿತ್ಯ ಇರುವ ಸೋ ಕಾಲ್ಡ್ ಜರ್ನಲಿಸ್ಟ್ ಅಂತ ಫೋರ್ಸ್ ಕೊಡ್ಕೊಂಡು ವೃತ್ತಿಪರ ಪತ್ರಕರ್ತರಿಗೆ ಮುಜುಗರ ತರ್ತಾ ಇರೋದಂತೂ ನೂರಕ್ಕೆ ಸಾವಿರ ಪಟ್ಟು ಸತ್ಯ, ಸತ್ಯ, ಸತ್ಯ. ಆರಂಭದಲ್ಲಿ ಮಳ್ಳರಂತೆ ಕ್ಷೇತ್ರಕ್ಕೆ ಎಂಟ್ರಿ ಹೊಡೆಯುವ ಈ ಮಂದಿ ವೃತ್ತಿಯಲ್ಲಿ ತೊಡಗಿರುವ ಕೆಲವು ಅಸಮರ್ಥ ಪತ್ರಕರ್ತರ ಲಿಂಕ್ ಇಟ್ಟುಕೊಂಡು ಮೆಲ್ಲಗೆ ಕ್ಷೇತ್ರಕ್ಕೆ ಎಂಟ್ರಿ ಕೊಡ್ತಾರೆ. ಬಳಿಕ ಇವರ ಆಟಗಳನ್ನ ಕಂಡ ವೃತ್ತಿಪರ ಪತ್ರಕರ್ತರೇ ದಂಗಾಗಿ ಕುಳಿತುಕೊಳ್ಬೇಕು ಅಂತ ಅಲವಾಟವಾಡಲು ಶುರು ಮಾಡಿಬಿಡ್ತಾರೆ. ಇವ್ರಿಗೆಲ್ಲ ಈ ಕೆಟ್ಟ ಆಡಳಿತ ವ್ಯವಸ್ಥೆ ಕಡಿವಾಣ ಹಾಕುವ ಗೋಜಿಗೆ ಹೋಗಲ್ಲ ಅನ್ನೋದು ಕೂಡ ಇತ್ತೀಚೆಗೆ ಕಾಣುವ ಸತ್ಯ. ಹಾಗಾಗಿ ಸಾಮಾನ್ಯ ಜನರು, ಅಧಿಕಾರಿ ವರ್ಗ ಎಲ್ಲರೂ ಕೂಡ ಇಂಥವ್ರ ಬಗ್ಗೆ ಅನುಮಾನ ಬಂದರೆ ಅವರ ಮುಖ ಮೂತಿ ನೋಡಬೇಡಿ, ಯಾವ ಮುಲಾಜಿಗೂ ಒಳಗಾಗದೆ ಒಂದೈದು ಪ್ರಶ್ನೆ ಕೇಳಿ, ಆಗ ನೋಡಿ ಅಂಥವ್ರ ಪಜೀತಿನ. ಮೊದಲು ಸರ್ ತಾವು ಏನು ಓದಿದ್ದೀರಾ ಅಂತ ಸ್ವಲ್ಪ ನೀಟಾಗಿ ಎನ್ಕ್ವೈರಿ ಮಾಡಿ. ಎರಡನೇದಾಗಿ ನೀವು ಯಾವ್ಯಾವ ಅಧಿಕೃತ ಮಾಧ್ಯಮ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೀರಾ ಅನ್ನಿ. ಮೂರನೇದಾಗಿ ನೀವೊಂದಷ್ಟು ಸಾಮಾನ್ಯ ಸಂಗತಿಯ ಜನರಲ್ ಪ್ರಶ್ನೆ ಕೇಳಿ. ಬಳಿಕ ನಿಮ್ಮ I D card ತೋರಿಸಿ ಅಂತ ಕೇಳಿ ಅದರಲ್ಲಿ ನಿಮ್ಮ ಸಂಪಾದಕರು ಯಾರು, ನಿಮ್ಮ ಸಂಸ್ಥೆಯ ಕಚೇರಿ ಎಲ್ಲಿದೆ, ನಿಮ್ಮ ವಿಳಾಸ ಏನು ಎತ್ತ ಅಂತ ಒಂದಷ್ಟು ನಿಮ್ಮನ್ನು ಕಾಡುವ ಪ್ರಶ್ನೆ ಅವ್ರ ಕಡೆ ಬಿಸಾಕ್ ನೋಡಿ. ಆಗ ಅವರು ಅಲ್ಲಿಂದ ಮೆಲ್ಲಗೆ ಕಾಲಿಗೆ ಬುದ್ಧಿ ಹೇಳ್ತಾರೆ. ಇಲ್ಲ ಕ್ರೆಡಿಬಿಲಿಟಿ ಇರೋ ಪತ್ರಕರ್ತನಾದರೆ, ಅರ್ಹತೆ ಇರೋ ಯೋಗ್ಯನಾದರೆ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟು ತನಗೆ ಬೇಕಾದ ಸುದ್ದಿ ಪಡೆದುಕೊಂಡು ಅಲ್ಲಿಂದ ಹೋಗ್ತಾರೆ. ನಾಗರಿಕರು ಇಷ್ಟು ಮಾಡಿ ಸಾಕು, ನಿಮ್ಮಿಂದಾದರೂ ಮಾಧ್ಯಮದಲ್ಲಿ ಒಂದಷ್ಟು ಅರ್ಹ ಪ್ರಾಮಾಣಿಕ ಮಂದಿ ಉಳಿದುಕೊಳ್ಳುವಂಥ ವ್ಯವಸ್ಥೆ ಉಳಿಯಲಿ ಅನ್ನೋ ಸದಾಶಯದೊಂದಿಗೆ ಇಂದಿನ ಎಪಿಸೋಡ್ಗೆ ಇತಿಶ್ರೀ ಹೇಳ್ತಾ ಇದ್ದೀನಿ. ನೇರ ನಿಷ್ಠೂರ ನಡೆಯ ಮಾಧ್ಯಮ ಬೆಂಬಲಿಸಲು ನಿಮ್ಮ Belagere News ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ. ನಿಮ್ಮ ಬಳಿಯ ಸುದ್ದಿಗಳಿದ್ರೆ ನಮಗೆ ತಲುಪಿಸಿ. ಪ್ರಜಾಪ್ರಭುತ್ವದ ಪ್ರಭುಗಳೇ, ರಾಜರು ನೀವು. ಇಷ್ಟು ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಮಾಡ್ತೀರಾ ಅಲ್ವಾ? Bureau report, Belagere news.